ನೀನ್ ಬರೀ ಜನರನ್ನ ಉದ್ಧಾರ ಮಾಡೋದೇ ಆಗೋಯ್ತು. ನಾನು ನೀನು ಯಾವಾಗ ಉದ್ಧಾರ ಆಗೋದು? ಸರ್ವಸಿದ್ಧಿ ದಿನ ನಮ್ಮಿಬ್ರಿಗೂ ಒಳ್ಳೇದಾಗಬೇಕಲ್ವಾ?
ಅಮ್ಮ ತಾಯಿ, ರಾತ್ರಿ 12 ಗಂಟೆವರೆಗೂ ಸುಮ್ಮನೆ ಇದ್ಬಿಡು, ಕೈ ಮುಗಿತೀನಿ. ಬಂದೆ.
ಪರಪಾಸಿನು.
ಸರ್ ನಮಸ್ಕಾರ.
ನಮಸ್ಕಾರ. ಅಮಲು ಅಲೌಕಿಕ ತಲೆಗೇರಿದಾಗ ನೀರಮಲು ಹಾಲಮಲು ನೀನಮಲು ನಾನಮಲು, PARAPANCHA ಇದು PARAPANCHA.
ವಾ ಸರ್ ವಾ.
ಗುರುಗಳಿಗೆ ನಮಸ್ಕಾರ ಮಾಡು.
ಸರ್ ನಮಸ್ಕಾರ.
ಗುರುಗಳೇ, ಈ 16 ಆಣೆ ಆಗೋ ಆಟದಲ್ಲಿ ನೀವು 12 ಆಣೆ ಆಗಿ ನಾನು 8 ಆಣೆ ಆದಾಗ ಇವನೇ 4 ಆಣೆ ಆಗೋದು. ಒಳ್ಳೆ ಹುಡುಗ. ಹಾಂ ಸೀನು, ನನಗೆ 2, ಗುರುಗಳೇ ಗುರುಗಳಿಗೂ 2.
ಹಾಂ ಹಾಂ ಓಕೆ
ನೀ ಯಾಕೋ ಇಲ್ಲಿ ಬಂದೆ ಬ್ರಹ್ಮ?
ಸರಿ.